ಚಿಂತಾಮಣಿ ತಾಲೂಕು ಚಿಕ್ಕ ವೆಂಕಟರಮಣಪ್ಪ. ನಮ್ಮ ಎಲ್ಲ ವಿಜೇತರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಯಾರ್ಯಾರು ಇಲ್ಲಿದ್ದೀರೋ, ಯಾರ್ಯಾರು ಇನ್ನು ಮೇಲೆ ಕೂತಿದ್ದೀರೋ, ಎಲ್ಲರ ಕಡೆಯಿಂದ ಬರ್ಲಿ ಜೋರಾದ ಚಪ್ಪಾಳೆ. ಈಗ ಮಹಾಲಕ್ಷ್ಮಿ ಯರಗೋಳ ಗ್ರಾಮ ಪಂಚಾಯಿತಿಯಿಂದ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಚಿಕ್ಕ ವೆಂಕಟರಮಣಪ್ಪ, ಚಿಂತಾಮಣಿ ತಾಲೂಕು, ಈಗ ನೀವು ಪ್ರಶಸ್ತಿನ ತಗೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಧನಲಕ್ಷ್ಮಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಧನಲಕ್ಷ್ಮಿ. ಪಾರ್ವತಿ, ಕಲಬುರಗಿ ಜಿಲ್ಲೆ, ಪಾರ್ವತಿ. ಧನಲಕ್ಷ್ಮಿಯವರು ಈಗ ವೇದಿಕೆ ಮೇಲೆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಚಿಂತಾಮಣಿ ತಾಲೂಕು ಚಿಕ್ಕ ವೆಂಕಟರಮಣಪ್ಪ. ನಮ್ಮ ಎಲ್ಲ ವಿಜೇತರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಯಾರ್ಯಾರು ಇಲ್ಲಿದ್ದೀರೋ, ಯಾರ್ಯಾರು ಇನ್ನು ಮೇಲೆ ಕೂತಿದ್ದೀರೋ, ಎಲ್ಲರ ಕಡೆಯಿಂದ ಬರ್ಲಿ ಜೋರಾದ ಚಪ್ಪಾಳೆ. ಈಗ ಮಹಾಲಕ್ಷ್ಮಿ ಯರಗೋಳ ಗ್ರಾಮ ಪಂಚಾಯಿತಿಯಿಂದ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಚಿಕ್ಕ ವೆಂಕಟರಮಣಪ್ಪ, ಚಿಂತಾಮಣಿ ತಾಲೂಕು, ಈಗ ನೀವು ಪ್ರಶಸ್ತಿನ ತಗೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಧನಲಕ್ಷ್ಮಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಧನಲಕ್ಷ್ಮಿ. ಪಾರ್ವತಿ, ಕಲಬುರಗಿ ಜಿಲ್ಲೆ, ಪಾರ್ವತಿ. ಧನಲಕ್ಷ್ಮಿಯವರು ಈಗ ವೇದಿಕೆ ಮೇಲೆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.